ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಎರಡು ಮೂರು ದಿನ ಆದಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಸದ್ಯಕ್ಕೆ ನನ್ನ ಗಾರ್ಡನ್ ಈ ರೀತಿಯಾಗಿ ಕಾಣ್ತಾ ಇದೆ. ಇನ್ನೂ ಸ್ವಲ್ಪ ಜಿಟಿ ಜಿಟಿ ಮಳೆ ಇದೆ. ಒಂದು ಎರಡು ಮೂರು ದಿನದಿಂದ ಮಳೆ ತುಂಬ ಆಗ್ತಾಯಿದೆ. ನಿನ್ನೆ ಅಂತೂ ಸಂಜೆ ಒಂದು ಎರಡು ಗಂಟೆ ಚೆನ್ನಾಗಿ ಮಳೆ ಆಯಿತು. ಇಲ್ಲಿ ನೋಡಿ, ನನ್ನ ಮಗಳು ಹೂಗಳನ್ನ ಹರಿಯಕ್ಕೆ ಬಂದಿದ್ದಾಳೆ. ಹಾಂ, ಸಾಕಮ್ಮ, ಆ ಕಡೆ ಹೋಗಿ ಅಲ್ಲದಾವ ನೋಡು.
ಸರಿ ಅಮ್ಮ.
ಅವಳು ನನ್ನ ಜೊತೆಗೆ ಹೂ ಹರಿತೀನಿ ಅಂತ ಬಂದಿದ್ದಾಳೆ. ಸಾಕಮ್ಮ, ಇಷ್ಟು ಸಾಕು, ಬೇರೆ ಹರ್ಕೊ.
ನಾಳೆ ಹಾಕೊಂಬರುದನ ಅಮ್ಮ.
ಹ್ಞೂ, ಹಿಡ್ಕೊ ಇದನ್ನು. ಅವಳು ಜಿಟಿ ಜಿಟಿ ಮಳೆ ಇದೆ ಇನ್ನೂ, ಆದರೂ ಕೂಡ ಅವಳು ಬರ್ತೀನಿ ಅಂದ್ಲು, ಹಾಗಾಗಿ ಕರ್ಕೊಂಡು ಬಂದಿದ್ದೀನಿ. ನೋಡಿ, ಮೆಣಸಿನ್ಕಾಯಿ ಆಗಿದೆ ಒಂದು, ಇಲ್ಲೊಂದಿದೆ. ಇದು ಖಾರ ಇಲ್ಲ ಫ್ರೆಂಡ್ಸ್, ಇದು ತುಂಬ ಕಡಿಮೆ ಖಾರ ಇರುವಂಥದ್ದು.
ಅಮ್ಮ ಅಲ್ಲೊಂದೈತಮ್ಮ. ಅಮ್ಮ, ಅದೊಂದಾಗಿ ನೋಡಮ್ಮ.
ಈಗ ಗಿಡಗಳು ಮಳೆ ಬಂತು ಅಂದರೆ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ.
ನೋಡ್, ಗೌ ಆಗಿದೆ.
ಏನಾಗೈತಿ? ಇದನ್ನು ಬೀಜಕ್ಕೆ ಬಿಟ್ಟಿದ್ದೀನಿ, ಹಾಗಾಗಿ ಹರಿದಿಲ್ಲ. ಅವಳು ತೆಗಿ ಅಂತ ಹೇಳ್ತಾ ಇದ್ದಾಳೆ, ಬಟ್ ತೆಗಿಯಲ್ಲ ನಾನು. ಬೇಡಮ್ಮ ಅದು.
ಅಮ್ಮ, ಬೇರೆ ಹೂವು ತಗೊಂಡು.
ಹಾಂ, ಅವನ್ ತಗೋ, ಅವನ್ನೆಲ್ಲ ಹರಿ. ನೋಡಿ, ಅದು ಪಾಟ್ ಪದೇ ಪದೇ ಬೀಳ್ತಾನೆ ಇರುತ್ತೆ ಇದು.
ಅಮ್ಮ, ಇದು ಹೂಕೋ. ಅಮ್ಮ, ಹೂಕೋ.
ಅದಕ್ಕೆ ಏನಾದರೂ ವ್ಯವಸ್ಥೆ ಮಾಡಬೇಕು.
ಅಮ್ಮ, ಇದು ಹಾಳಾಗ ಹೋಗ್ಬೇಕು.
ಇದು ನೋಡಿ, ಚೆನ್ನಾಗಿ ಚಿಗುರ್ತಾ ಇದೆ ಈಗ.
ಅಮ್ಮ
ಎಲ್ಲ ಕಡೆಯಿಂದನೂ ತುಂಬ ಚೆನ್ನಾಗಿ ಚಿಗುರು ಹೊಡಿತಾ ಇದೆ. ಅದು ಕೂಡ ತುಂಬ ಚೆನ್ನಾಗಿ ಗ್ರೋ ಅಲ್ಲಿದೆ
ಅಮ್ಮ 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 ಅಮ್ಮ, ಮತ್ತೆ ಬೇರೆ ತಗೊಂಡು.
ನೋಡಿ. ಒಂದು ಮೂರು ಮೆಣಸಿನ್ಕಾಯಿ ಆಯಿತು. ಇದರಲ್ಲಿ ಒಂದು ಮೊಗ್ಗು ಬಂದಿದೆ. ಇದರಲ್ಲಿ ಯಾವ ಹೂವು ಬಿಡುತ್ತೆ ಅಂತ ನನಗೂ ಕೂಡ ಕ್ಯೂರಿಯಾಸಿಟಿ ಇದೆ. ಅಲ್ಲಿ ನಾನು ಹಾಗೆ ತೊಗೊಂಡು ಬಂದಿದ್ದೆ ಇದನ್ನು. ಮಳೆ ಬಂದಾಗ ಗಿಡಗಳು ತುಂಬ ಚೆನ್ನಾಗಿ ಖುಷಿಯಾಗಿ ಕಾಣುತ್ತಲ್ಲ, ತುಂಬ ಚೆನ್ನಾಗಿ ಅನಿಸುತ್ತೆ ನೋಡೋದಕ್ಕೆ. ಹ್ಞೂ, ಮತ್ತೆ ಯಾವುದೈತೆ ನೋಡು. ಹ್ಞೂ, ತಕ್ಕೋ. ಈ ರೀತಿ ವಾತಾವರಣ ಇದ್ದರೆ ಗಿಡಗಳು ತುಂಬ ಚೆನ್ನಾಗಿರುತ್ತೆ. ಆದರೆ ಕಂಟಿನ್ಯೂಯಸ್ ಆಗಿ ಮಳೆ ಇದ್ದರೆ ಏನಾಗುತ್ತೆ, ಕೆಲವೊಮ್ಮೆ ಫಂಗಸ್ ಆಗೋ ಚಾನ್ಸಸ್ ಇರುತ್ತೆ ಮಣ್ಣಲ್ಲಿ. ಕೆಲವೊಂದು ಸಾರಿ ಗಿಡಗಳಲ್ಲಿ ಹುಳುಗಳು ಜಾಸ್ತಿ ಆಗಿಬಿಡ್ತವೆ. ಆವಾಗ ಸ್ವಲ್ಪ ಕಂಟ್ರೋಲ್ ಮಾಡೋದು ಕಷ್ಟ ಆಗುತ್ತೆ. ಇಲ್ಲಿ ನೋಡಿ, ಒಂದು ನಿಂಬೆಹಣ್ಣು ಹಣ್ಣಾಗಿದೆ, ಇದನ್ನು ಕೂಡ ತಗೊಂಡೋಗ್ತೀನಿ. ಅಲ್ಲೊಂದು ಬಿದ್ದಿದೆ ನೋಡಿ, ಉದುರ್ಬಿಟ್ಟು. ಹಣ್ಣಾಗಿ ಗಿಡಕ್ಕೆ ಒಂದೊಂದು ಸಾರಿ ಉದುರೋಗ್ತವೆ. ಹಾಂ, ಹಾಕಮ್ಮ. ಇನ್ನೂ ಕಾಯಿಗಳಿದೆ, ಇನ್ನೂ ಹಣ್ಣಾಗಬೇಕು. ಒಂದೊಂದು ಚಿಕ್ಕದಿದೆ ನೋಡಿ, ಇಲ್ಲೆಲ್ಲ ಚಿಕ್ಕದಿದೆ ಕೆಲವೊಂದು.
ಮಾರ್ನಿಂಗ್ ಗ್ಲೋರಿ ನೋಡಿ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ಅಂತ. ಇವುಗಳನ್ನ ಪಾಟ್ ಸೈಜ್ ನಾವು ಯಾವ ರೀತಿ ಕೊಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ತುಂಬ ಚೆನ್ನಾಗಿ ಹೂಗಳು ಬರುತ್ತೆ. ಹ್ಞೂ ಸಾಕು ಬಿಡಮ್ಮ. ನೋಡಿ ಕಾಸ್ಮೋಸಲ್ಲಿ ಈ ಗಿಡದಲ್ಲಾಗಿದೆ. ಇದನ್ನು ಕಟ್ ಮಾಡಿದ್ದೆ ಈ ಒಂದು ಮಲ್ಲಿಗೆ ಗಿಡನ. ಈಗ ಇದರಲ್ಲಿ ಮೊಗ್ಗು ಶುರುವಾಗಿದೆ, ಎಲ್ಲದರಲ್ಲೂ ಮೊಗ್ಗು ಶುರುವಾಗಿದೆ ನೋಡಿ. ಇಲ್ಲೂ ಕೂಡ ಮೊಗ್ಗು ಶುರುವಾಗಿದೆ ಎಲ್ಲದರಲ್ಲೂ. ಹಾಗೆ ಗುಲಾಬಿ ಗಿಡದಲ್ಲಿ ನೋಡಿ ಮತ್ತೆ ಒಂದು ಹೂವು ಅರಳ್ತಾ ಇದೆ, ಇಲ್ಲೊಂದು ಹೂವು ಅರಳ್ತಾ ಇದೆ, ಇಲ್ಲಿ ಮೊಗ್ಗಿದೆ, ಇದು ಒಂದು ಹೂವು ಆಗಿದೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದನ್ನ ಒಂದು ಕಟ್ ಮಾಡಿ ತಕ್ಕೋತೀನಿ. ಇದು ನನ್ನ ಮಗಳಿಗೆ ಇಟ್ಟು ಕಳಿಸ್ತೀನಿ ಇವತ್ತು ನಾನು. ನಿನ್ನೆ ನಾನು ಇಲ್ಲಿ ಒಂದಿಷ್ಟು ಹಾಸಿಗೆ ಅದೆಲ್ಲ ಒಣಗಾಕಿದ್ವಿ, ಬೆಡ್ ಅದೆಲ್ಲ. ಸ್ವಲ್ಪ ಬಿಸಿಲಿತ್ತು ಮಧ್ಯಾಹ್ನ, ಹಂಗಾಗಿ ಆ ಚೇರ್ಗಳು ಇಲ್ಲೇ ಉಳ್ಕೊಂಬಿಟ್ಟಿದೆ. ಮಳೆ ಬಂದು ಇಲ್ಲೇ ಇದೆ ಇದು ಸದ್ಯಕ್ಕೆ. ಹಾಗೆ ಇಲ್ಲಿ ನೋಡಿ ಈ ಪಾಟಲ್ಲಿ ನೀರು ನಿಂತ್ಕೊಂಡ್ಬಿಟ್ಟಿದೆ. ಕಂಟಿನ್ಯೂಯಸ್ ಆಗಿ ಮಳೆ ಆದರೆ ಈ ರೀತಿ ಸಮಸ್ಯೆಗಳು ಶುರುವಾಗುತ್ತೆ. ಆವಾಗ ಇದು ಕಟಿಂಗ್ಸ್ ಎಲ್ಲ ನೋಡಿ ಯಾವ ರೀತಿ ಆಗಿದೆ ಅಂತ. ಇದರಲ್ಲಿ ಬೇರೆ ಗಿಡಗಳು ಬೆಳೆದ್ರೆ ತೆಗೆದ್ಬಿಡ್ಬೇಕು. ಹಾಗೆ ಇಲ್ಲಿ ನೋಡಿ, ಇದು ಗಣೇಶ್ ಬೇಲ್ ಅಂತ ಹೇಳ್ತಾರೆ. ಈ ಗಿಡ ಏನಾಗಿದೆ ಅಂದರೆ ಇದರಲ್ಲಿ ಇಲ್ಲಿ ಕೆಳಗಡೆ ಒಂದು
ಟಚ್ ಮಾಡಿ ನೋಡಮ್ಮ,
ಬೀಜ ಬಿತ್ತು, ಇದರಲ್ಲೇ ಬೆಳ್ಕೊಂಡಿದೆ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ.
ಮಾಡಿ ನಮ್ಮ.
ಆದರೆ ತೆಗಿತೀನಿ ನಾನು, ಯಾಕಂದರೆ ಅದು ಒಳಗಡೆ ಬೇರು ಬಿಟ್ಟರೆ ಕಷ್ಟ ಮತ್ತೆ, ಅದಕ್ಕೋಸ್ಕರ ಅದನ್ನ ತೆಗಿತೀನಿ. ತೆಗೆದುಬಿಟ್ಟು ಎಲ್ಲಾದರೂ ಒಂದು ಕಡೆ ಹಚ್ತೀನಿ ನಾನು. ಇದರಲ್ಲೂ ಕೂಡ ಹಚ್ಚಿದ್ದೀನಿ. ಸ್ವಲ್ಪ ಒಂದೆರಡು ಕಡ್ಡಿ ಕರಿಬೇವು ಕೂಡ ನಾನು ತಕ್ಕೊಂಡೋಗ್ತೀನಿ. ಈ ಟೈಮಲ್ಲಿ ಕಟಿಂಗ್ ಮಾಡೋರಿದ್ದರೆ ಕಟಿಂಗ್ ಮಾಡ್ಬೋದು. ನಾನು ಕೂಡ ಈ ಸರಿ ಕಟಿಂಗ್ ಮಾಡಬೇಕಿತ್ತು, ಮಾಡಿಲ್ಲ. ನೋಡೋಣ. ನೋಡಿ ಎಷ್ಟು ತೆಗ್ದಿದ್ದೀನಿ. ಅಲ್ಲೊಂದು ಸ್ವಲ್ಪ ಮೆಣಸಿನ್ಕಾಯಿ ಆಗಿದೆ, ಅದನ್ನು ಕೂಡ ತೆಗಿಬೇಕು.
ಇಲ್ಲಿ ನೋಡಿ, ಮೆಣಸಿನ್ಕಾಯಿ ಚೆನ್ನಾಗಿರೋದನ್ನು ತಕ್ಕೋತೀನಿ ನಾನು. ಇದೊಂದು ನೋಡಿ, ಎಲ್ಲ ಇದು ಕೆಂಪಗಾಗಿದೆ. ಇದು ತುಂಬ ದೊಡ್ಡದಾಗಲ್ಲ, ಚಿಕ್ಕದಾಗೆ ಇದು ಕೆಂಪಗಾಗ್ಬಿಡುತ್ತೆ. ಇದು ಅಷ್ಟು ಪೂರ್ತಿ ಖಾರ ಇಲ್ಲ, ಸ್ವಲ್ಪ ಖಾರ ಇದೆ. ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you.